Hi guys, ಎಲ್ಲರಿಗೂ ನಮಸ್ತೆ. Welcome to Kavya vlogs. ಇವತ್ತು ನಾನು ಕಾಟೇರಮ್ಮ ಟೆಂಪಲ್ಗೆ ಹೋಗ್ತಿದ್ದೀನಿ. ಹೊಸಕೋಟೆಯಲ್ಲಿರೋ ಕಂಬಳಿಪುರದ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ನಿಮಗೂ ಒಂದು ಇನ್ಫಾರ್ಮೇಷನ್ ಇರುತ್ತೆ ಅಂತ ಹೇಳಿಬಿಟ್ಟು ದೇವಸ್ಥಾನಕ್ಕೆ ಬಂದವಾಗ ಸೊ ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನೀವು ನೋಡ್ಬೋದು, ಹೋಗಿದ ತಕ್ಷಣ ಅರಳಿ ಮರದ ಕೆಳಗಡೆ ಅಮ್ಮನ ಆಶೀರ್ವಾದ ತಗೊಂಡೆ. ಪಕ್ಕದಲ್ಲಿ ಮುನೀಶ್ವರ ಸ್ವಾಮಿ ದೇವರಿದ್ದರು, ಅವ್ರದ್ದು ವಿಗ್ರಹ ಇದೆ. ಸೊ ಅವರ ಆಶೀರ್ವಾದನ ತಗೊಂಡು ಅರಳಿ ಮರನ ಸುತ್ತಾಕಬೇಕು. ಒಬ್ಬೊಬ್ರಿಗೂ ಒಂದೊಂದು ಕೊಟ್ಟಿರ್ತಾರೆ. ಇಷ್ಟು ಸುತ್ತಾಕಬೇಕು ಅಂತ ಹೇಳಿಬಿಟ್ಟು ಒಬ್ಬೊಬ್ರಿಗೂ ಒಂದೊಂದು ಕೊಟ್ಟಿರ್ತಾರೆ. ಸೊ ಎಲ್ಲರೂ ಅದನ್ನೇ ಸುತ್ತಾಕಬೇಕು. ಮತ್ತು ಸುತ್ತಬೇಕಾದ್ರೆ ಒಂದೊಂದು ನಾಮವನ್ನು, ಅಂದರೆ ಅಮ್ಮನವರ ನಾಮವನ್ನು ಹೇಳ್ಕೊಳ್ಳೋದಿರುತ್ತೆ, ಅದನ್ನು ಹೇಳ್ಕೊಳ್ತಾ ಇರ್ತಾರೆ. ನೀವು ನೋಡ್ಬೋದು ಎಷ್ಟೊಂದು ಜನ ಬಂದಿದ್ದಾರೆ. ನನಗೆ ಗೊತ್ತಿದ್ದಂಗೆ ಎಲ್ಲರೂ ತುಂಬ ಕಷ್ಟದಿಂದನೇ ಬಂದಿರ್ತಾರೆ. ಅವ್ರ ಕಷ್ಟನೆಲ್ಲ ನೆರವೇರಿಸ್ತಾರೆ ಅಮ್ಮ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ನೋಡ್ಬೋದು, ಆಶೀರ್ವಾದನ ತಗೊಂಡು ನಾವಿವಾಗ ಹೋಗ್ತಿದ್ದೀವಿ. ನೀವು ನೋಡಿ ಅಲ್ಲಿ ಎಷ್ಟೊಂದು ತೆಂಗಿನಕಾಯಿ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಅಷ್ಟು ತೆಂಗಿನಕಾಯಿ ಕೊಟ್ಟಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ಒಂಬತ್ತು ವಾರ ಬಂದು ತೆಂಗಿನಕಾಯಿನ ಕಟ್ಟಬೇಕು. ಒಂಬತ್ತು ವಾರ ತೆಂಗಿನಕಾಯಿನ ಕಟ್ಟೋದು. ತೆಂಗಿನಕಾಯಿ ಬಗ್ಗೆನೂ ನಾನು ತಿಳಿಸ್ಕೊಡ್ತೀನಿ, ಅಮೌಂಟ್ ಎಷ್ಟಿರುತ್ತೆ, ಎಲ್ಲಿ ತಗೋಬೇಕು ಅಂತ ಹೇಳಿಬಿಟ್ಟು ಇದೇ ವ್ಲಾಗಲ್ಲಿ ಕೊನೆವರೆಗೂ ನೋಡಿ, ಓಕೆನಾ? ಇವಾಗ ಹೋಗಿ ಅಲ್ಲಿ ಸುತ್ತಾಕಬೇಕು. ನೀವು ನೋಡ್ತಿರ್ತೀರ ಎಷ್ಟೊಂದು ತೆಂಗಿನಕಾಯಿ ಇದೆ ಅಂತ ಹೇಳಿಬಿಟ್ಟು. ನಾನು ಹೋಗಿದ್ದ ದಿನ ಅಷ್ಟೊಂದು ಏನು ಕ್ರೌಡ್ ಇದ್ದಿಲ್ಲ, ಅಷ್ಟೊಂದು ತುಂಬ ಜನ ಏನಿರಲಿಲ್ಲ. ಬಟ್ ನಾನು ತುಂಬ ಸರಿ ಹೋಗಿದ್ದೀನಿ ಅಲ್ವಾ, ಅಲ್ಲಿ ತುಂಬ ಜನ ಇರ್ತಾರೆ. ಅಲ್ಲಿ ಆ ಓಡಾಡೋದಕ್ಕೆ ಕೂಡ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ, ಅಷ್ಟು ಕ್ರೌಡಾಗಿರುತ್ತೆ. ಇವಾಗೇನೋ ಸ್ವಲ್ಪ ಜನ ಕಡಿಮೆ ಇರ್ತಾರೆ. ಸೊ ನಾನು ವಿಡಿಯೋ ಮಾಡ್ಕೊಳ್ಳಿಕ್ಕೆ ನನಗೆ ಹೆಲ್ಪ್ ಆಯಿತು, because ನಿಮಗೂ ಹೆಲ್ಪ್ ಆಗಲಿ ದೇವಸ್ಥಾನದಕ್ಕೆ ಹೋಗೋದಕ್ಕೆ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಾನು ಇವಾಗ ಒಂದು ರೌಂಡ್ ಹೋಗ್ತಿದ್ದೀನಿ. ನೋಡಿ, ಸುತ್ತಲೂ ಕಟ್ಟಿದ್ದಾರೆ. ಅರಳಿ ಮರ ತುಂಬ ದೊಡ್ಡದಾಗಿದೆ. ಅರಳಿ ಮರ ಅದಕ್ಕೆ ಫುಲ್ಲು ಸುತ್ತದಾಗಿ ಕಟ್ಟಿದ್ದಾರೆ. ತುಂಬ ತೆಂಗಿನಕಾಯಿ ಕಟ್ಟಿದ್ದಾರೆ. ಒಂಬತ್ತು ವಾರ ಒಂಬತ್ತು ತೆಂಗಿನಕಾಯಿನ ಕಟ್ತಾರೆ ಅಲ್ಲಿ. ಮತ್ತು ಒಂದು ಪೇಪರ್ ಕೊಡ್ತಾರೆ, ಅದನ್ನೇ ನಾಮ ಇರುತ್ತೆ ಅದರಲ್ಲಿ ಅಮ್ಮನವ್ರದ್ದು. ಅದನ್ನು ಪಠಿಸ್ತಾ ಯಾರ ಹತ್ರನೂ ಮಾತಾಡದೆ ಅದನ್ನು ಹೇಳಿಕೊಂಡು ಮನಸ್ಸಲ್ಲಿ ಸುತ್ತಬೇಕು. ಇಷ್ಟು ಸುತ್ತಾಗಬೇಕು ಅಂತ ಇರುತ್ತೆ. ಏಳು ಸುತ್ತು, ಎಂಟು ಸುತ್ತು, ಹನ್ನೊಂದು, ನೂರ ಎಂಟು ಅಂತೆಲ್ಲ. ಸೊ ಅಷ್ಟು ಸುತ್ತು ಸುತ್ತಬೇಕಾಗತ್ತೆ. ನೋಡಿ ಎಷ್ಟೊಂದು ತೆಂಗಿನಕಾಯಿ ಇದೆ ಅಂತ ಹೇಳಿಬಿಟ್ಟು. ಅಲ್ಲಿ ಒಂದು ನವದುರ್ಗೆಯರ ದೇವಸ್ಥಾನ ಇದೆ ಸೆಂಟ್ರಲ್ಲಿ, ಅರಳಿ ಮರದ ಕೆಳಗಡೆ ಸುತ್ತಲೂ ಮರದಲ್ಲಿ ಈ ಥರ ಕಟ್ಟಿದ್ದಾರೆ. ಆ ದೇವಸ್ಥಾನನ ಕೂಡ ನೋಡಿಸ್ತೀನಿ ಬನ್ನಿ, ಇವಾಗ ಗೊತ್ತಾಗುತ್ತೆ ನಿಮಗೆ. ಆ ದೇವಸ್ಥಾನದಲ್ಲಿ ನವದುರ್ಗೆಯರಿದ್ದಾರೆ.
ಒಂಬತ್ತು ದುರ್ಗೆಯರ ವಿಗ್ರಹವನ್ನು ಇಟ್ಟಿದ್ದಾರೆ ಅಲ್ಲಿ. ನೋಡ್ಬೋದು ನೀವು. ಇವಾಗ ಒಳಗಡೆ ಹೋಗ್ತಿದ್ದೀನಿ ನಾನು. ನಾನು ಅಷ್ಟು ದೇವತೆಗಳ ಆಶೀರ್ವಾದವನ್ನು ತಗೊಂಡು ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಕೂಡ ಒಳ್ಳೇದು ಮಾಡಲಿ, ನಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳಿ ಅಂದ್ಕೊಂಡು ಮುಂದೆ ಹೋಗ್ತಿದ್ದೀನಿ. ಇವಾಗ ಇಲ್ಲಿಂದ ನೋಡ್ಬೋದು ನೀವು ಅಮ್ಮನವ್ರ ವಿಗ್ರಹನ ಎಷ್ಟು ತುಂಬ ದೊಡ್ಡ ವಿಗ್ರಹ ಇದೆ. ಮತ್ತು ಈ ದೇವಸ್ಥಾನಕ್ಕೆ ಮುನ್ನೂರೈವತ್ತು ವರ್ಷದ ಇತಿಹಾಸ ಕೂಡ ಇದೆ. ಈ ದೇವಸ್ಥಾನಕ್ಕೆ ಎಷ್ಟು ಎಷ್ಟೊಂದು ದೊಡ್ಡ ದೇವಸ್ಥಾನ ಇದು ಅಂತ ಹೇಳ್ಬೋದು ಅಮ್ಮನವರ ವಿಗ್ರಹ. ಮತ್ತು ಇನ್ನೂ ಒಂದು ಹೊಸದು ಕೂಡ ಕಟ್ತಿದ್ದಾರೆ. ವಿಶ್ವದಲ್ಲೇ ದೊಡ್ಡದಾಗಿರಬೇಕು ಅಮ್ಮನವ್ರ ವಿಗ್ರಹ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು. ಅಲ್ಲಿ ನಾನು ಕೆಳಗಡೆ ನಿಂತ್ಕೊಂಡು ತೆಗಿತಿದ್ದೀನಿ. ತುಂಬ ದೊಡ್ಡದಾಗಿದೆ ಅಮ್ಮನವ್ರ ವಿಗ್ರಹನ. ತಲೆ ಎತ್ತು ಕೂಡ ನೋಡೋಕ್ಕಾಗಲ್ಲ, ಅಷ್ಟು ದೊಡ್ಡದಾಗಿದೆ ವಿಗ್ರಹ. ಮತ್ತೆ ಬಂದು ಇಲ್ಲಿ ಅಮ್ಮನವರ ಆಶೀರ್ವಾದವನ್ನು ತಗೊಂಡು ಹೋಗ್ತಿದ್ದೀನಿ. ಮತ್ತು ನಿಮಗೆ ವ್ಲಾಗಿಂದ ಹೆಲ್ಪ್ ಆಯಿತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಮತ್ತು ನನ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಓಕೆನಾ? ಆ್ಯಂಡ್ ಮತ್ತೆ ನಾನು ನಿಮಗೆ ತೋರಿಸ್ತಿದ್ದೀನಿ, ಯಾರಿಗೆ ಮಕ್ಕಳಾಗಿಲ್ಲ ಅವರು ಕೂಡ ತೊಟ್ಲನ್ನ ಕಟ್ಬೋದು. ಮತ್ತು ಯಾರ್ಯಾರಿಗೆ ಒಂದೊಂದು ಕೋರಿಕೆ ಇರುತ್ತಲ್ಲ, ಎಲ್ಲರಿಗೂ ಒಂದು ಕೋರಿಕೆ ಇಟ್ಕೊಂಡೇ ಅಮ್ಮನ ದರ್ಶನಕ್ಕೆ ಹೋಗಿರ್ತಾರೆ. ಅವರೆಲ್ಲರೂ ಕೂಡ ಒಂದು ಪೇಪರಲ್ಲಿ ಬರೆದು ಹಾಕಿದ್ದಾರೆ, ತೊಟ್ಲು ಕಟ್ಟಿದ್ದಾರೆ, ಒಂದು ಬ್ಯಾಂಗಲ್ಸು, ಒಂದು ಕ್ಲಿಪ್ಸು ಎಲ್ಲನೂ ಹಾಕಿದ್ದಾರೆ. ನಿಮ್ಗೆ ನೋಡ್ಬೋದು, ಒಂದೊಂದು ಕ್ಲಿಪ್ಪು ಕೂಡ ಹಾಕಿದ್ದಾರೆ, ತಲೆ ಹಾಕೊಳ್ಳೋ ಕ್ಲಿಪ್ಸ್ ಎಲ್ಲ ಹಾಕಿದ್ದಾರೆ, ಹೂವಿನ ಹಾರ, ಬಳೆಗಳು ಎಲ್ಲನೂ ಹಾಕಿದ್ದಾರೆ, ಹರಕೆ ಕಟ್ಟು ಪೇಪರ್ಸ್ ಎಲ್ಲ ಬರೆದಿಟ್ಟಿದ್ದಾರೆ. ನಿಮಗೂ ಯಾವುದೇ ಥರ ಇದ್ದರೆ ಕೂಡ ನೀವು ಅಲ್ಲಿ ಹೋಗಿ ಬನ್ನಿ. ಒಂಬತ್ತು ವಾರದಲ್ಲೇ ಎಲ್ಲನೂ ಪರಿಹಾರ ಆಗುತ್ತೆ ಅಂತ ಹೇಳಿ ತಿಳಿಸ್ತಿದ್ದಾರೆ. ಎಲ್ಲರೂ ಕೂಡ ನನಗೆ ಅದನ್ನೇ ಹೇಳಿದರು, ನಿಮಗೂ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ದೇವಸ್ಥಾನ ಅಂದರೆ ಗರ್ಭಗುಡಿಯ ಹಿಂದೆಗಡೆ ಈ ಥರ ಏನಾದರೂ ಅಂದ್ಕೊಂಡು ಅಮ್ಮನಿಗೆ ನಮ್ಗೆ ಏನಾಗಬೇಕು ಅಂತ ಹೇಳಿಬಿಟ್ಟು ಕಾಯಿನ್ ಅಂಟಿಸ್ಬೇಕು. ನೋಡಿ, ನಾನು ಅಂಟಿಸ್ತಿದ್ದೀನಿ. ಆಗುತ್ತೆ ಅನ್ನೋಗಿದ್ರೆ ಅಂಟ್ಕೊಳ್ಳುತ್ತಂತೆ, ಇಲ್ಲಾಂದರೆ ಇಲ್ಲ ಅಂತ ನಾನು ಅಂದ್ಕೊಂಡೆ. ಅಂಟಿಸಿದ ತಕ್ಷಣ ಅಂಟ್ಕೊಳ್ತು. ಸೊ ಇದು ಬಂದ್ಬಿಟ್ಟು ಗರ್ಭಗುಡಿ, ಅಮ್ಮನವರ ಗರ್ಭಗುಡಿ ಇದು. ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ದರ್ಶನ ಮಾಡ್ಕೊಳ್ಳಿ. ಮತ್ತು ಒಂದು ವಿಡಿಯೋ ಇರಲಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ತೊಗೊಂಡೆ, ಹೆಂಗೆ ಕಾಣುತ್ತೆ ಏನು ಅಂತ ಹೇಳ್ಬಿಟ್ಟು.
ನೋಡ್ಬೋದು ನೀವು ಎಷ್ಟು ದೊಡ್ಡದಾಗಿದೆ ಅಂತ ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ ಕ್ಲಾರಿಟಿಯಾಗಿ ಇವಾಗ. Thank you for watching.